ಹಲೋ ಸ್ನೇಹಿತರೆ, ಸ್ತುತಿ ಟಾಕ್ಸಿಗೆ ನಿಮಗೆಲ್ಲರಿಗೂ ಕೂಡ ಸ್ವಾಗತ. ನಾನು ನಿಮ್ಮ ಸ್ತುತಿ ಕೃಷ್ಣರಾಜ. ನಾನಿವತ್ತು ಹೇಳುವಂತಹ ವಿಷಯ, ಶಿಶುಗಳಿಗೆ ಆರು ತಿಂಗಳು ತುಂಬಿದ ಮೇಲೆ ಯಾವ ರೀತಿಯಾಗಿ ಘನಾಹಾರವನ್ನು ಕೊಡಬೇಕು ಅಂತ ಹೇಳಿ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿಯನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೋಸ್ಕರ ಈ ವಿಡಿಯೋನ ಕೊನೆ ತನಕ ನೋಡಿ. ನಮ್ಮ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಕೆಳಗಿರುವ ಬೆಲ್ ಬಟನನ್ನು ಪ್ರೆಸ್ ಮಾಡಿದರೆ ನಮ್ಮ ಚಾನಲ್ನ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲಿಗೆ ಆರು ತಿಂಗಳು ತುಂಬೋ ತನಕ ಎದೆ ಹಾಲನ್ನು ಮಾತ್ರ ಕೊಡಬೇಕು. ತುಂಬಿದ ಮೇಲೆ ನಾವು ಘನ ಆಹಾರವನ್ನು ಸ್ಟಾರ್ಟ್ ಮಾಡಬೇಕು. ಯಾಕೆ ಅಂತ ಹೇಳಿದರೆ, ಮೊದಲು ಎದೆ ಹಾಲಲ್ಲಿ ಎಲ್ಲ ನ್ಯೂಟ್ರಿಯೆಂಟ್ಸ್ ಇರುತ್ತೆ, ಹಾಗೆ ಪ್ರೋಟೀನ್ಗಳಿರುತ್ತೆ. ಅದಕ್ಕೋಸ್ಕರ ಮಕ್ಕಳಿಗೆ ಘನ ಆಹಾರದಿಂದಲೇ ಬಂದಂತಹ ನ್ಯೂಟ್ರಿಯೆಂಟ್ಸು ಆಗಿರ್ಬೋದು, ಪ್ರೋಟೀನ್ಗಳು ಅವಶ್ಯಕತೆ ಇರೋದಿಲ್ಲ. ಅದಕ್ಕೋಸ್ಕರ ಆರು ತಿಂಗಳು ತುಂಬಿದ ಮೇಲೆ ಮಕ್ಕಳಿಗೆ ಘನ ಆಹಾರವನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಹಾಗೆ ಆರು ತಿಂಗಳು ತುಂಬಿದ ಮೇಲೆ ಘನಾಹಾರವನ್ನು ಕೊಡುವಾಗ ಎದೆ ಹಾಲನ್ನು ಕೂಡ ಕೊಡಬೇಕು. ಎದೆ ಹಾಲನ್ನು ಒಂದೇ ಸಲ ನಿಲ್ಲಿಸೋದು ಕೂಡ ಅಲ್ಲ, ಎದೆ ಹಾಲನ್ನು ಕೂಡ ಕೊಡಬೇಕು. ನೀವು ನಿಮ್ಮ ತಾಯಂದರು ಅಥವಾ ಅತ್ತೆಂದರು ಅಥವಾ ನಿಮ್ಮ ಅಜ್ಜಿ ಅಥವಾ ಬೇರೆ ಯಾರತ್ತಾದರೂ ಕೂಡ ಹೇ ಕೇಳಿ, ನೀವು ಆರು ತಿಂಗಳ ತನಕ ಎದೆ ಹಾಲನ್ನು ಮಾತ್ರ ಕೊಡಬೇಕು ಅಂತ ಹೇಳ್ತಾರೆ. ಹಾಗಾಗಿ ಎದೆ ಹಾಲನ್ನು ಕೊಡ್ತಾ ಇರಬೇಕು. ಹಾಗೆ ನೀವು ಘನ ಆಹಾರವನ್ನು ಕೊಡ್ತಾನು ಸ್ಟಾರ್ಟ್ ಮಾಡಬೇಕು ಆರು ತಿಂಗಳು ತುಂಬಿದ ಮೇಲೆ. ಡಾಕ್ಟರ್ಸ್ ಕೂಡ ಅದನ್ನೇ ರೆಕಮೆಂಡ್ ಮಾಡೋದು, ಆರು ತಿಂಗಳು ತುಂಬಿದ ಮೇಲೆ ಘನ ಆಹಾರವನ್ನು ಕೊಡುವೆ ಅಂತ. ಮಕ್ಕಳು ಯಾವ ರೀತಿಯಾಗಿ ಆ ಘನ ಆಹಾರ ಬೇಕು ಅಂತ ಹೇಳ್ತಾರೆ ಅಂದರೆ, ಅವರು ನೆಲದಲ್ಲಿ ಬಿದ್ದದ್ದನ್ನು ತಿನ್ನೋದು, ಅಥವಾ ನಿಮ್ಮ ಹತ್ರ ನೀವು ತಿನ್ನೋವಾಗ ಕೊಡಿ ಅಂತ ಈ ಥರ ಮಾಡೋದು, ಅಥವಾ ಬಾಯಲ್ಲಿ ಈ ಈ ಥರ ಈಗ ಈ ಥರ ಮಾಡ್ತಾರೆ ಕೆಲವು ಮಕ್ಕಳು. ಈಗ ಈ ಥರ ಅಂದರೆ ನಾವು ತಿನ್ನೋದನ್ನು ನೋಡಿ ಅವರಿಗೆ ಆಸೆ ಆಗುತ್ತೆ, ಸೊ ಆ ಥರ ಮಾಡ್ತಾರೆ. ಹಾಗೆ ಮಕ್ಕಳಿಗೆ ಮಕ್ಕಳು ಕೈಗೆ ಸಿಕ್ಕಿದ್ದನ್ನೆಲ್ಲ ಬಾಯಿಗೆ ಹಾಕ್ಕೊಳ್ತಾರೆ ಅಂತ ಹೇಳಿದರೆ ಅವರು ಘನಾಹಾರಕ್ಕೆ ರೆಡಿ ಆಗಿದ್ದಾರೆ, ನೀವು ಸ್ಟಾರ್ಟ್ ಮಾಡ್ಬೋದು ಅಂತ ಅದರ ಅರ್ಥ. ಸೊ ಯೂಶ್ವಲಿ ಐದೂವರೆ ತಿಂಗಳು ಅಥವಾ ಆರು ತಿಂಗಳು ತುಂಬಿದ ತಕ್ಷಣ ಮಕ್ಕಳು ಈ ಥರ ಮಾಡ್ತಾರೆ. ಕೆಲವು ಮಕ್ಕಳು ಏಳು ತಿಂಗಳಲ್ಲಿ ಕೂಡ ಮಾಡ್ತಾರೆ. ಅಂದರೆ ಎದೆ ಹಾಲು ತುಂಬಾ ಇದೆ ತಾಯಂದ್ರಿಗೆ ಅಂತಂದರೆ ಅವರು ಎದೆ ಹಾಲನ್ನೇ ಕೊಡ್ತಾ ಇರ್ತಾರೆ ಆರು ಏಳು ತಿಂಗಳು ತನಕ. ಸೊ ಆಮೇಲೆ ಕೂಡ ಘನ ಆಹಾರವನ್ನು ಸ್ಟಾರ್ಟ್ ಮಾಡಬೇಕು. ಆರು ತಿಂಗಳು ತುಂಬಿದ ತಕ್ಷಣ ನೀವು ಘನಾಹಾರ ಕೊಡಲೇಬೇಕು ಅಂತ ಕೂಡ ಇಲ್ಲ. ನಿಮ್ಮ ಹತ್ರ ಎದೆ ಹಾಲು ಮಕ್ಕಳಿಗೆ ಸಾಕಾಗುತ್ತೆ ಅಂತಿದ್ದರೆ ಏಳು ತಿಂಗಳಾದಮೇಲೆ ಕೂಡ ನೀವು ಘನಾಹಾರವನ್ನು ಸ್ಟಾರ್ಟ್ ಮಾಡ್ಬ ಮಾಡ್ಬೋದು. ಆಮೇಲೆ ಏನೆಲ್ಲ ಕೊಡಬೇಕು ಘನಾಹಾರ ಅಂತ ಹೇಳಿದರೆ, ಸರಿಗಳಾಗಿರ್ಬೋದು, ಜ್ಯೂಸ್ಗಳಾಗಿರ್ಬೋದು ಕೊಡ್ತಾ ಇರಬೇಕು. ನೀವು ಹೇಗೆ ಕೊಡಬೇಕು ಅಂತ ಹೇಳಿದರೆ ತುಂಬ ತೆಳು ಮಾಡಿ ಕೊಡಬೇಕು. ಯಾಕಂತಂದರೆ ಆರು ತಿಂಗಳು ತುಂಬಿದ ತಕ್ಷಣ ಘನಾಹಾರ ಕೊಡಬೇಕು ಅಂತಂದರೆ ಗಟ್ಟಿ ಗಟ್ಟಿ ಆಹಾರ ಅಥವಾ ದಪ್ಪ ದಪ್ಪ ಮಾಡಿ ಕೊಡೋದಲ್ಲ. ಯಾಕಂತಂದರೆ ಅವರು ಜೀರ್ಣಕ್ರಿಯೆ ಬೆಳೆದಿರೋದಿಲ್ಲ, ಹಾಗೆ ಅವರಿಗೆ ಜಗಲಿಕ್ಕೆ ಕೂಡ ಅಭ್ಯಾಸ ಇರೋದಿಲ್ಲ, ನುಂಗ್ಲಿಕ್ಕೆ ಕೂಡ ಅಭ್ಯಾಸ ಇರೋದಿಲ್ಲ. ಅದಕ್ಕೋಸ್ಕರ ತುಂಬಾ ತೆಳು ಮಾಡಿ ಕೊಡಬೇಕು ಮಕ್ಕಳಿಗೆ. ಆಮೇಲೆ ಯಾವ ರೀತಿಯಲ್ಲಿ ಅಂತೇಳಿದರೆ ಮಕ್ಕಳನ್ನು ಯಾವ ರೀತಿಯಲ್ಲಿ ಇಟ್ಕೊಂಡು ನಾವು ಘನಾಹಾರವನ್ನು ಕೊಡಬೇಕು ಅಂತ ಹೇಳಿದರೆ, ಮಕ್ಕಳನ್ನು ಈ ಥರ ಸ್ವಲ್ಪ ಕೂತ್ಕೊಳ್ಳಿಸ್ಬೇಕು. ಇದು ಅಂದರೆ ಮಗು ಅಂತಾದರೆ ಈ ಥರ ಸ್ವಲ್ಪ ಕೂತ್ಕೊಳ್ಳಿಸ್ಬೇಕು. ನಾವು ಈ ಥರ ಮಲಗಿಸಿ ಮಲಗಿಸಿ ಕೊಡೋದು, ಅದಕ್ಕೆ ಅಂದರೆ ಹಳೆ ಸಂಪ್ರದಾಯ ಕಾಲಲ್ಲಿ ಮಲಗಿಸಿ ಕೊಡೋದು ಆ ಥರ ಎಲ್ಲ ಕೊಡಬಾರ್ದು. ಆಮೇಲೆ ದೊಡ್ಡ ಸ್ಪೂನ್ ಇಟ್ಕೊಂಡು ಮಗುವಿಗೆ ಈ ಥರ ತುಕ್ಕೋದು ಈ ಥರ ಎಲ್ಲ ಮಾಡಿ ಮಾಡಬಾರ್ದು. ಚಿಕ್ಕ ಚಮಚ ತಗೊಂಡು, ಅಂದರೆ ಎಷ್ಟು ಮನೆಯಲ್ಲಿ ಚಿಕ್ಕ ಚಮಚ ಇದೆಯೋ ಅಷ್ಟು ಚಿಕ್ಕ ಚಮಚ ಸ್ವಲ್ಪ ಸ್ವಲ್ಪನೇ ತೆಗೆದು ಮಕ್ಕಳಿಗೆ ಕುಡಿಸುವಂಥದ್ದು. ತುಂಬ ಟೈಮ್ ಬೇಕಾಗುತ್ತೆ, ಬಟ್ ಮಕ್ಕಳಿಗೆ ನೀವು ದೊಡ್ಡವ್ರ ಥರ ಈ ಥರ ಇಷ್ಟಿಷ್ಟು ಹಾಕಿದರೆ ಅವರಿಗೆ ತಿನ್ನಲಿಕ್ಕಾಗೋದಿಲ್ಲ, ಅವ್ರಿಗೆ ಗಂಟಲಲ್ಲಿ ಸಿಕ್ಕಾಕೊಳ್ಳುತ್ತೆ, ನುಂಗ್ಲಿಕ್ಕೆ ಕಷ್ಟ ಆಗುತ್ತೆ, ಆ ಥರದ್ದೆಲ್ಲ ಸಮಸ್ಯೆಗಳಾಗುತ್ತೆ. ಅದಕ್ಕೋಸ್ಕರ ನೀವು ಸ್ವಲ್ಪ ಸ್ವಲ್ಪನೇ ಕೊಡಬೇಕು. ಯಾವುದಾದ್ರೂ ಕೂಡ ಹಾಗೆ ತೆಳುವಾಗಿ ಕೊಡಬೇಕು. ಎಷ್ಟು ಬಾರಿ ಆರು ತಿಂಗಳು ತುಂಬಿದ ತಕ್ಷಣ ಘನ ಆಹಾರವನ್ನು ಕೊಡಬೇಕು ಅಂತ ಹೇಳಿದರೆ, ದಿವಸದಲ್ಲಿ ಒಂದು ಬಾರಿ ಸಾಕು, ಜಾಸ್ತಿ ಏನೂ ಬೇಕಾಗಲ್ಲ. ಒಂದು ಸಾರಿ ಹಣ್ಣಿನ ರಸ ಅಥವಾ ಒಂದು ಸಾರಿ ಸರಿಯನ್ನು ಕೊಟ್ಟರೆ ಸಾಕಾಗತ್ತೆ. ನೀವು ಎದೆ ಹಾಲನ್ನು ತುಂಬ ಕೊಡ್ತೀರಿ ಅಂತಾದರೆ, ನೀವು ಎದೆ ಹಾಲನ್ನು ಕಮ್ಮಿ ಮಾಡ್ತೀರಾ ಅಂತಂದರೆ ಅಂತ ಅನಿಸಿದರೆ, ಅಥವಾ ಮಕ್ಕಳಿಗೆ ಎದೆ ಹಾಲಿನ ಬದಲು ನೀವು ಏನು ಘನ ಆಹಾರವನ್ನು ಕೊಡ್ ಜಾಸ್ತಿ ಕೊಡಬೇಕು ಅಂತಂದರೆ ದಿವಸಕ್ಕೊಂದು ಎರಡು ಸಲ ಕೊಡ್ಬೋದು, ಜಾಸ್ತಿ ಬೇಕಾಗಲ್ಲ. ಆ ಥರ ನೀವು ಕೊಡಬೇಕು ಅಂತಂದರೆ ತುಂಬ ತುಂಬಾ ಕೊಡೋದಲ್ಲ, ಸ್ವಲ್ಪ ಸ್ವಲ್ಪನೇ ಕೊಡಬೇಕು. ಒಂದೇ ಬಾರಿ ಒಂದಿಷ್ಟು ಮ ಇಷ್ಟು ರಸ, ಕೆಲವು ಜನ ಏನು ಮಾಡ್ತಾರೆ, ಮಕ್ಕಳು ತಿನ್ನಬೇಕು ಅಂತೇಳಿ ಒಂದಿಷ್ಟು ರಾಗಿ ಸರಿ ಮಾಡಿ ಅವ್ರಿಗೆ ಬಾಯಿಗೆ ತುರುಕ್ತಾರೆ. ಆ ಥರ ಎಲ್ಲ ಮಾಡಬಾರ್ದು. ಆಮೇಲೆ ದಿವಸದಲ್ಲಿ ಅಂದರೆ ಒಂದು ಸಲ ಹಣ್ಣಿನ ರಸ, ಒಂದು ಸಲ ರಾಗಿ ಸರಿ ಅಥವಾ ಬೇರೆ ಏನಾದರೂ ಸರಿ ಕೊಡಬೇಕಾದ್ರೂ ಹಾಗೆ ನೀವು ದಿವಸದಲ್ಲಿ ಬೇರೆ ಬೇರೆ ಕೊಡಬೇಕು. ಅಂದರೆ ಇವತ್ತು ನೀವು ಅಂದರೆ ಸೋಮವಾರ ನೀವು ಏನಾದರೂ ರಾಗಿ ಗೋಧಿ ಸರಿ ಕೊಟ್ಟರೆ ಸೋಮವಾರ ಮಂಗಳವಾರ ಒಂದೆರಡು ದಿವಸ ಅದೇ ಸರಿ ಕೊಡೋದು. ಆಮೇಲೆ ಬುಧವಾರ ಗುರುವಾರ ಇನ್ನೊಂದು ಸರಿ, ಆಮೇಲೆ ಅಂದರೆ ಮಣ್ಣಿ, ಆಮೇಲೆ ಶುಕ್ರವಾರ ಶನಿವಾರ ಇನ್ನೊಂದು, ಈ ಥರ ಕೊಟ್ಟರೆ ಅವರಿಗೆ ಬೇರೆ ಬೇರೆ ಅಭ್ಯಾಸ ಕೂಡ ಆಗುತ್ತೆ. ಹಾಗೆ ಅವರಿಗೆ ಇಷ್ಟಪಟ್ಟು ತಿಂತಾರೆ. ಯಾಕಂತಂದರೆ ಒಂದೇ ಫುಡ್ ಕೊಟ್ಟರೆ ನಮಗೆ ಬೋರ್ ಆಗುತ್ತಲ್ಲ, ಹಾಗೆ ಮಕ್ಕಳಿಗೂ ಕೂಡ ಬೋರ್ ಆಗುತ್ತೆ. ಆಮೇಲೆ ಹಣ್ಣಿನ ರಸ ಕೊಡಬೇಕು ಆದರೂ ಹಾಗೆ ದಿವಸಕ್ಕೊಂದು ಅಥವಾ ಎರಡು ದಿವಸಕ್ಕೊಂದು ಹಣ್ಣಿನ ರಸ ಬೇರೆ ಬೇರೆ ಚೇಂಜ್ ಮಾಡ್ತಾ ಹೋಗಿ. ಅಂದರೆ ಒಂದು ದಿವಸ ಮೂಸಂಬಿ ಕೊಟ್ಟರೆ ಮತ್ತೊಂದು ಎರಡು ದಿವಸ ಬಿಟ್ಟು ಕಿತ್ತಳೆ ರಸ, ಆಮೇಲೆ ಒಂದು ಎರಡು ದಿವಸ ಬಿಟ್ಟು ಬೇರೆ ರಸ, ಅಂದರೆ ಪೈನಾಪಲ್ ಇದಾಗಿರ್ಬೋದು ಅಥವಾ ಏನು ಪಪ್ಪಾಯ ಬರುತ್ತೆ ಅದರದ್ದು ಏನಾದರೂ ಕೊಡಿ. ಆ ಥರ ಬೇರೆ ಬೇರೆ ಕೊಡ್ತಾ ಹೋಗಿ. ಆವಾಗ ಮಕ್ಕಳು ಕೂಡ ಘನಾಹಾರವನ್ನು ತಿನ್ನಲಿಕ್ಕೆ ಇಂಟ್ರೆಸ್ಟ್ ತೋರಿಸ್ತಾರೆ, ಹಾಗೆ ಅವರಿಗೆ ಇಂಟ್ರೆಸ್ಟ್ ಕೂಡ ತುಂಬಾ ಬರುತ್ತೆ. ಹಾಗೆ ಅಂದರೆ ನಮಗೆ ಕೂಡ ಡೈಲಿ ತಿಂದದ್ದೇ ತಿನ್ನಲಿಕ್ಕೆ ನಮಗೆ ಬೋರ್ ಆಗುತ್ತೆ, ಹಾಗೆ ಮಕ್ಕಳಿಗೆ ಕೂಡ ಬೋರ್ ಆಗುತ್ತೆ. ಆಮೇಲೆ ಕೊಡಬೇಕಾದ್ರೆ ಹಾಗೆ ಅಂದರೆ ನೀವು ಸರಿ ಮಾಡಿ ಕೊಡಬೇಕಾದ್ರೆ ಸ್ವಲ್ಪ ಬೆಲ್ಲದ ಪುಡಿ ಏನಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಹಾಗೆ ಕೂಡ ಕೊಡ್ಬೋದು. ಯಾಕಂತಂದರೆ ಮಕ್ಕಳಿಗೆ ಸಿಹಿದ್ದು ಹಾಗೆ ಖಾರದ್ದು ಯಾವುದ್ರದ್ದು ಕೂಡ ಅಷ್ಟೇನು ಟೇಸ್ಟ್ ಗೊತ್ತಾಗಲ್ಲ. ಹಾಗೆ ಅವರಿಗೆ ಖಾರ ಆಗ್ಬೋದು, ಆದರೆ ಸಿಹಿದಾಗಿರ್ಬೋದು ಅಷ್ಟೇನು ಟೆಕ್ಸ್ಚರ್ ಏನು ಗೊತ್ತಾಗಲ್ಲ. ಅದಕ್ಕೋಸ್ಕರ ಉಪ್ಪು ಆಮೇಲೆ ದನದ ಹಾಲು ಇದನ್ನೆಲ್ಲ ಹಾಕದೆ ನೀವು ಸರಿಯನ್ನು ಮಾಡಬೇಕಾಗತ್ತೆ. ಅಂದರೆ ನೀರು ಹಾಕಿ ಆ ಥರ ಎಲ್ಲ ಮಾಡಿ ಕೊಡಬೇಕಾಗತ್ತೆ. ಈ ಥರ ಯಾವುದೇ ಆದರೂ ಕೊಡಿ. ಆಮೇಲೆ ಮಕ್ಕಳಿಗೆ ಯಾವ ರೀತಿಯಾಗಿ ಕೊಡಬೇಕು ಅಂತೇಳಿದರೆ ಅದೇ ಏನು ನಾನು ಮೊದಲೇ ಹೇಳಿದಾಗೆ ಕೂತ್ಕೊಳಿಸಿ, ಅಂದರೆ ಸ್ವಲ್ಪ ಅವರಿಗೆ ಬೆನ್ನಿಗೆ ಸಪೋರ್ಟ್ ಕೊಟ್ಟಾಗಿರ್ಬೋದು ಅಥವಾ ನೀವು ಕೈಯಲ್ಲೇ ಈ ಥರ ಇಟ್ಕೊಂಡು ಕೂಡ ಆಗಿರ್ಬೋದು, ಆ ರೀತಿ ಮಾಡಿ ಕೊಡಬೇಕು. ಹಳೆಯ ಕ್ರಮದಲ್ಲಿ ನೀವು ಕಾಲಲ್ಲಿ ಮಲಗಿಸಿ ಆ ಥರ ಎಲ್ಲ ಕೊಡಬಾರ್ದು. ಆವಾಗ ಮಕ್ಕಳಿಗೆ ಗಂಟ್ಲಲ್ಲಿ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು ಆ ಕ್ರಮ ತಪ್ಪು ಅಂತ ಕೂಡ ಹೇಳ್ತಿಲ್ಲ, ಬಟ್ ಹಾಗೆ ಕೊಡೋದನ್ನು ನೀವು ಅವಾಯ್ಡ್ ಮಾಡಿದರೆ ಒಳ್ಳೆಯದು ಮಕ್ಕಳಿಗೆ ಅಂತ ಹೇಳ್ತಾ ಇರೋದು. ನಾನು ಸಂಪ್ರದಾಯವನ್ನು ಅಪೋಸ್ ಮಾಡಿ ಆ ಕ್ರಮ ತುಂಬಾ ಕ ಕೆಟ್ಟದ್ದು, ಕಾಲಲ್ಲಿ ಮಲಗಿಸ್ಕೊಡೋದು ಆ ಥರ ಅಲ್ಲ. ನಿಮಗೆ ಕನ್ವೀನಿಯೆಂಟ್ ಇತ್ತು ಅಂತಂದರೆ ನೀವು ಆ ರೀತಿ ಕೂಡ ಕೊಡ್ಬೋದು. ಆದರೆ ಮಕ್ಕಳಿಗೆ ಮುಂದೆ ಅಂದರೆ ಅಂತ ಹೇಳಿದರೆ ಎಲ್ಲ ಆಹಾರವನ್ನು ನೀವು ಆ ಥರ ಮಲಗಿಸಿಯೇ ಕೊಟ್ಟರೆ ಏನಾಗುತ್ತೆ ಅಂತ ಹೇಳಿದರೆ ಅವ್ರು ಮತ್ತೆ ಕೂತ್ಕೊಂಡಾಗ ಅವ್ರಿಗೆ ಗಂಟಲಲ್ಲಿ ಸಿಕ್ಕಾಕೊಳ್ಳೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೀವು ಘನಾಹಾರವನ್ನು ಕೊಡುವಾಗ ಈ ಥರ ಸ್ವಲ್ಪ ಸ್ಲೈಡ್ ಮಾಡಿ ಅವರು ಒಂದು ಸ್ವಲ್ಪ ಕುತ್ತಿಗೆ ಈ ಥರ ನೆಗ್ಗಿ ಕೊಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಅಂದರೆ ಮುಂದೆ ಮುಂದೆ ಅಂದರೆ ಅವ್ರು ಸ್ವಲ್ಪ ಘನ ಆಹಾರ ಬೇರೆ ಅಂದರೆ ಅನ್ನ ತಿನ್ನುವಾಗ ಅಥವಾ ದೋಸೆ ತಿನ್ನುವಾಗೆಲ್ಲ ಮಲಗಿಸಿ ತಿಂದರೆ ಅದು ಗಂಟಲಲ್ಲಿ ಸಿಕ್ಕಾಕೊಳ್ಳುತ್ತೆ. ಅದಕ್ಕೋಸ್ಕರ ನೀವು ಸ್ಟಾರ್ಟಿಂಗಲ್ಲೇ ಸ್ವಲ್ಪ ಅವರನ್ನು ಕೂತ್ಕೊಳ್ಳಿಸಿ ಅಥವಾ ಅವರಿಗೆ ಬ್ಯಾಕ್ ಸಪೋರ್ಟ್ ಏನಾದರೂ ಕೊಟ್ಟು ತಿನ್ನಿಸಿದರೆ ಉತ್ತಮ. ಆಮೇಲೆ ಅವರಿಗೆ ಅಂದರೆ ಒಂದು ಆರು ತಿಂಗಳು ತುಂಬಿದ ತಕ್ಷಣ ಘನ ಆಹಾರ ಬೇಕು ಅಂತ ಅವ್ರು ಕೂಡ ಸಿಂಬಲ್ ಕೂಡ ಮಾಡ್ತಾರೆ. ಅದು ಹೇಗಪ್ಪ ಅಂತ ಹೇಳಿದರೆ, ನಾವು ತಿನ್ನುವಾಗ ಬಾಯಲ್ಲಿ ಏನಾದರೂ ಸಿಂಬ ಅಂದರೆ ಈ ಥರ ಮಾಡೋದು, ಅಥವಾ ಅವ್ರು ಜಗಿಯುವಂತಹ ಅವರು ಜ ಈ ಥರ ಜಗಿಯುವಂಥ ಕೂಡ ಮಾಡ್ತಾರೆ. ಆಮೇಲೆ ಅವರು ಈ ಥರ ಕೈ ಕೂಡ ನಮಗೆ ಕೊಡಿ ಅಂತ ಹೇಳಿ ಕೂಡ ಮಾಡ್ತಾರೆ ಕೆಲವು ಮಕ್ಕಳು. ಆಮೇಲೆ ನೆಲದಲ್ಲಿ ಬಿದ್ದದ್ದಂದರೆ ಏನಾದರೂ ಇದ್ದರೆ ಅದನ್ನು ತಿನ್ನೋದು, ಅಥವಾ ಅಲ್ಲಿ ಏನಾದರೂ ನಾವು ತಿನ್ನುವಾಗ ಈ ಥರ ಮುಖ ನೋಡೋದು, ಈ ಥರ ಎಲ್ಲ ಕೂಡ ಮಾಡ್ತಾರೆ ಮಕ್ಕಳು. ಇದೆಲ್ಲ ಅವ್ರು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಘನಾಹಾರ ತಿನ್ನಲಿಕ್ಕೆ ಅವರು ರೆಡಿಯಾಗಿದ್ದಾರೆ, ಅಂದರೆ ಅವ್ರಿಗೆ ಇಷ್ಟ ಉಂಟು. ಇದೆಲ್ಲ ಕೂಡ ಅವ್ರದ್ದು ಸಿಂಬಲಾಗಿ ಅವರು ತೋರಿಸುವಂಥದ್ದು. ಅಂದರೆ ಅವ್ರಿಗೆ ಹೇಳಲಿಕ್ಕೆ ಬರೋದಿಲ್ಲಲ್ಲ, ಸೊ ಈ ಥರ ಸಿಂಬಲ್ಸ್ ಆಗಿ ಕೂಡ ನೋಡ್ತಾ ಹೇಳ್ತಾರೆ. ನಾವು ಅದನ್ನು ಅರ್ಥ ಮಾಡ್ಕೊಳ್ಬೇಕಷ್ಟೆ. ಈ ಥರ ಎಲ್ಲವನ್ನು ಕೂಡ ಮಾಡಿ ನಾವು ಘನಾಹಾರ ಕೊಟ್ಟರೆ ಮಕ್ಕಳಿಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಬೇರೆ ಬೇರೆ ಫುಡ್ಡನ್ನು ಕೂಡ ಕೊಟ್ಟರೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ಮಕ್ಕಳಿಗೆ ಘನಾಹಾರವನ್ನು ಕೊಡಬೇಕಾದ್ರೆ ಯಾವಾಗ ಕೊಟ್ಟರೆ ಒಳ್ಳೆಯದು ಅಂತೇಳಿದರೆ, ರಾತ್ರಿ ಕೊಟ್ಟರೆ ಒಳ್ಳೆಯದಾ, ಬೆಳಿಗ್ಗೆ ಕೊಟ್ಟರೆ ಒಳ್ಳೆಯದಾ? ಕೆಲವು ತಾಯಂದ್ರಿಗೆ ಅದು ಕೂಡ ಕನ್ಫ್ಯೂಷನ್ ಇರುತ್ತೆ. ಆದರೆ ನನ್ನ ಸಜೆಷನ್ ಅಥವಾ ನನ್ನ ಎಕ್ಸ್ಪೀರಿಯನ್ಸ್ ಪ್ರಕಾರ ನಾನು ಹೇಳೋದೇನಪ್ಪ ಅಂತಂತ ಹೇಳಿದರೆ, ಬೆಳಿಗ್ಗೆ ಘನ ಆಹಾರ ನೀವೇನಾದರೂ ಹೊಸದಾಗಿ ಘನ ಆಹಾರ ಕೊಡ್ತಿದ್ದೀರಾ ಅಂತಂದರೆ, ಯಾವುದೇ ಮಕ್ಕಳಿಗೆ ನೀವು ಇಂಟ್ರೊಡ್ಯೂಸ್ ಮಾಡ್ತಿದ್ದೀರ ಅಂದರೆ ರಾಗಿ ಸರಿಯಾಗಿರ್ಬೋದು ಅಥವಾ ಇನ್ನೊಂದು ಸರಿ ಆಗಿರ್ಬೋದು ಅಥವಾ ಹಣ್ಣಿನ ರಸ ಆಗಿರ್ಬೋದು, ಯಾವುದಾದ್ರೂ ಸ ನೀವು ಕೊಡ್ತೀರಾ ಅಂತ ಹೇಳಿದ್ರೆ ಬೆಳಿಗ್ಗೆ ಕೊಡೋದು ಉತ್ತಮ. ಯಾಕಂತ ಹೇಳಿದರೆ ನೀವು ಬೆಳಿಗ್ಗೆ ಒಂದು ಒಂಬತ್ತು ಗಂಟೆ ಹತ್ತು ಗಂಟೆಗೆ ಕೊಟ್ಟರೆ ಅವರಿಗೇನಾದರೂ ಜೀರ್ಣಕ್ರಿಯೆಯಲ್ಲಿ ಏನಾದರೂ ಸಮಸ್ಯೆ ಆದರೆ ಅಥವಾ ಬೇರೆ ಏನಾದರೂ ಅಂದರೆ ಎಲರ್ಜಿ ಆಗಿ, ಅಂದರೆ ಫ್ಯಾಮಿಲಿ ಹಿಸ್ಟ್ರಿಯಲ್ಲಿ ಯಾವುದಾದ್ರೂ ಎಲರ್ಜಿಗಳಿದ್ದರೆ ಮಕ್ಕಳಿಗೆ ಕೂಡ ಅದು ಜೀನಲ್ಲೇ ಬರುತ್ತೆ. ಆ ಏನಾದರೂ ಎಲರ್ಜಿಗಳಾಗಿರ್ಬೋದು ಅಥವಾ ಬೇರೆ ಏನಾದರೂ ಸಮಸ್ಯೆಗಳಾದರೆ ನಿಮಗೆ ಇಮಿಡಿಯೇಟ್ ಡಾಕ್ಟ್ರ್ ಹತ್ರ ಹೋಗ್ಬೋದು. ಆಮೇಲೆ ಅದು ರಿಯಾಕ್ಷನ್ ಆಗಿ ಕೂಡ ಆಗಕ್ಕೊಂದು ಒನ್ ಅವರ್ ಟೂ ಅವರ್ ತಗೊಳುತ್ತೆ, ಆವಾಗ ನಿಮಗೆ ಈಸಿಯಾಗಿ ಡಾಕ್ಟ್ರ್ ಹತ್ರ ಹೋಗ್ಬೋದು. ನೀವು ರಾತ್ರಿ ಕೊಟ್ಟರೆ, ನೀವಂದರೆ ಫಸ್ಟ್ ಟೈಮ್ ನೀವು ರಾತ್ರಿ ಮಕ್ಕಳಿಗೆ ಏನಾದರೂ ಕೊಟ್ಟರೆ ಅದರಲ್ಲಿ ಏನಾದರೂ ಸಮಸ್ಯೆಗಳಾದರೆ ಮಕ್ಕಳಿಗೆ ಆವಾಗ ಏನಾಗುತ್ತೆ, ನಿಮಗೆ ರಾತ್ರಿ ಯಾವ ಡಾಕ್ಟ್ರ್ ಹತ್ರ ಹೋಗ್ತೀರಾ, ಅದು ತುಂಬಾ ಕಷ್ಟ ಆಗುತ್ತೆ. ಆಮೇಲೆ ನಿಮ್ಮದು ಏನಾದರೂ ಬೇರೆ ಏನಾದರೂ ಅಂದರೆ ನಿದ್ದೆ ಕೆಡೋದು ಆ ಥರದ್ದೆಲ್ಲ ಸಮಸ್ಯೆಗಳು ಇರುತ್ತೆ. ಅದಕ್ಕೋಸ್ಕರ ನೀವು ಬೆಳಿಗ್ಗೆ ಕೊಟ್ಟರೆ ಅದೊಂದು ಮಧ್ಯಾಹ್ನ ಸಂಜೆ ಒಳಗೆ ಮಗು ಆರಾಮ್ ಇತ್ತು ಅಂತಂದರೆ ನೆಕ್ಸ್ಟ್ ಟೈಮಿಂದ ರಾತ್ರಿ ಕೂಡ ಕೊಡ್ಬೋದು. ಆವಾಗ ಏನು ಸಮಸ್ಯೆಗಳಂದರೆ ಮೊನ್ನೆ ಕೊಟ್ಟಿರ್ತೀರಲ್ಲ, ಆವಾಗ ಅಂದರೆ ಹಿಂದಿನ ದಿವಸ ಕೊಟ್ಟಿರ್ತೀರಿ ಏನಾಗಿಲ್ಲ ಅಂದರೆ ನಿಮಗೆ ಕನ್ಫರ್ಮ್ ಇರುತ್ತೆ. ಅದಕ್ಕೋಸ್ಕರ ನಾನು ಹೇಳೋ ಹೇಳೋದೇನಪ್ಪ ಅಂತ ಹೇಳಿದರೆ, ಬೆಳಿಗ್ಗೆನೇ ಏನಾದರೂ ನೀವು ಮಕ್ಕಳಿಗೆ ಘನಾಹಾರವನ್ನು ಹೊಸದಾಗಿ ನೀವು ಕೊಡ್ತೀರಾ ಅಥವಾ ಹಣ್ಣಿನ ರಸ ಅಥವಾ ಯಾವುದೇ ಹಣ್ಣನ್ನು ನೀವು ಕೊಡ್ತೀರಾ ಅಂತಂದರೆ ಬೆಳಿಗ್ಗೆ ಕೊಡೋದು ಉತ್ತಮ, ರಾತ್ರಿ ಅಂತ ಕೊಡೋಕ್ಕೆ ಹೋಗಬೇಡಿ. ಅಂದರೆ ರಾತ್ರಿ ಒಂದು ಸಲ ನೀವು ಕೊಟ್ಟ ಮೇಲೆ ಅದೇನು ಪ್ರಾಬ್ಲಮ್ ಇಲ್ಲ ಅಂತಂದರೆ ನೀವು ಮತ್ತೆ ಯಾವ ಟೈಮಲ್ಲಿ ಬೇಕಾದರೂ ಕೊಡ್ಬೋದು. ಆದರೆ ಸ್ಟಾರ್ಟಿಂಗಲ್ಲಿ ಕೊಡೋದಾದರೆ ನೀವು ಬೆಳಿಗ್ಗೆ ಕೊಡೋದು ಉತ್ತಮ ಅಂತ ಹೇಳಿ ನನ್ನ ಒಂದು ಪರ್ಸನಲ್ ಎಕ್ಸ್ಪೀರಿಯೆನ್ಸು. ಹಾಗೆ ಇಷ್ಟು ವಿಷಯಗಳನ್ನು ನೀವು ಗಮನದಲ್ಲಿ ಇಟ್ಕೊಳ್ಬೇಕಾದದ್ದು. ಸ್ವೀಟ್ಸ್, ಖಾರ ಅದೆಲ್ಲ ಕೂಡ ಲೆಕ್ಕಕ್ಕೆ ಬರಲ್ಲ, ಬಟ್ ಮಕ್ಕಳಿಗೆ ಸ್ಟಾರ್ಟಿಂಗಲ್ಲಿ ಸ್ವೀಟ್ಸಲ್ಲಿ ಸ್ವಲ್ಪ ಕೊಡಿ, ಆಮೇಲೆ ಸ್ವಲ್ಪ ಸ್ವಲ್ಪನೇ ಖಾರವನ್ನು ಇಂಟ್ರೊಡ್ಯೂಸ್ ಮಾಡ್ತಾ ಬನ್ನಿ. ಇದನ್ನೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಳ್ಬೇಕಾದದ್ದು. ಈ ಥರ ಎಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನೀವು ಘನಾಹಾರವನ್ನು ಕೊಡಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೇನೆ. ಮತ್ತೆ ಏನಾದರೂ ಕೂಡ ನೀವು ಡೌಟ್ಸ್ ಇತ್ತು ಅಂತ ಅಂದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅದನ್ನು ಆ ವಿಷಯಗಳನ್ನು ನಿಮಗೆ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದೆ ಅಂತ ಅಂದ್ಕೊಳ್ತೇನೆ. ಮತ್ತೆ ತಡ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ.